ಧನ್ಯವಾದಗಳು.
ಪ್ರತಿಭಾ ಪುರಸ್ಕಾರಕ್ಕೆ ಭಾಜನರಾಗಿರ್ತಕ್ಕಂಥವ್ರು ಯಾರ ತಮ್ಮ ಹೆಸರನ್ನು ರೈಟ್ ಮಾಡಿಸಿಲ್ಲ ಅವ್ರು ರೈಟ್ ಮಾಡಿಸ್ಬೇಕು. ಮತ್ತು ಇನ್ನೂ ಹೊಸದಾಗಿ ಯಾರಾದರೂ ಉಳಿದಿದ್ರು ಕೂಡ ತಾವುಗಳ ಹೆಸರನ್ನು ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಯಾರ್ಯಾರು SSLC ಮತ್ತು PUC ಒಳಗೆ 85%ಕ್ಕಿಂತ ಹೆಚ್ಚು ಫಲಿತಾಂಶವನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ರಿ ಅಂದ್ರೆ 24-25ನೇ ಸಾಲಿನಲ್ಲಿ ಆ ವಿದ್ಯಾರ್ಥಿಗಳ ಹೆಸರನ್ನು ಬರೆಸಬೇಕು, ಅಭ್ಯರ್ಥಿಗಳ ಹೆಸರನ್ನು ಬರೆಸಬೇಕು. ಅದ್ರ ಜೊತೆಗೆ ಬಂದಿರತಕ್ಕಂಥವ್ರು ತಮ್ಮ ಅಟೆಂಡೆನ್ಸನ್ನು ಕೊಡಬೇಕು. ಅಲ್ಲಿ ಕೊಟ್ಟ ತಮಗಾಗಿ ಕಾಯ್ದಿರಿಸ ದಯಮಾಡಿ ನಾವು ಇನ್ನೊಮ್ಮೆ ತಮ್ಮಲ್ಲಿ.